ಬಜೆಟ್ ನಲ್ಲಿ ಹುಬ್ಬಳ್ಳಿ ಧಾರವಾಡಕ್ಕೆ ಹೆಚ್ಚಿನ ಯೋಜನೆ ಅನುದಾನ ಕೊಡಬೇಕಾಗಿತ್ತು. ಹಿರಿಯ ಉದ್ಯಮಿ ಮಹೇಂದ್ರ ಸಿಂಘಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಂಡಿಸಿದ ಬಜೆಟ್ ಕುರಿತು ಮಾತನಾಡಿದ ಅವರು, ಇದೊಂದು ಸ್ವಾಗತಾರ್ಹ ಬಜೆಟ್ ಆಗಿದ್ದರೂ ಕೂಡ ಹುಬ್ಬಳ್ಳಿ ಧಾರವಾಡಕ್ಕೆ ಇನ್ನಷ್ಟು ಯೋಜನೆ ಅನುದಾನ ಕೊಡಬೇಕಾಗಿತ್ತು ಎಂದರು.
ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಯಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಹದಿನೈದನೇ ದಾಖಲೆ ಬಜೆಟ್ ಮಂಡಿಸುತ್ತಿರುವುದು ಸ್ವಾಗತಾರ್ಹ, ಅವರಿಗೆ ಅಭಿನಂದಿಸ್ತಾ ಇದ್ದೇನೆ. ವಿಶೇಷವಾಗಿ ಸರ್ವೇ ಜನೋ ಸುಖಿನೋ ಭವಂತು ಅನ್ನೋ ರೀತಿಯಿಂದ ಪೂರಾ ಕರ್ನಾಟಕ ದೃಷ್ಟಿ ಇಟ್ಕೊಂಡು ಬಜೆಟ್ ಮಂಡನೆ ಮಾಡಿದ್ದಾರೆ. ಅದಕ್ಕೆ ಸಂತೋಷ ವ್ಯಕ್ತಪಡಿಸುತ್ತಾ, ವಿಶೇಷವಾಗಿ ಹುಬ್ಬಳ್ಳಿ ಧಾರವಾಡದಲ್ಲಿ ಇನ್ನೂ ಹೆಚ್ಚಿನ ನಿರೀಕ್ಷೆ ಇತ್ತು. ಆ ಹೆಚ್ಚಿನ ನಿರೀಕ್ಷೆ ಕೊಟ್ಟಿದ್ರೆ ಬಹಳ ಸಂತೋಷ ಆಗ್ತಾ ಇದ್ದು. ಅದರ ಜೊತೆಗೆ ಇವತ್ತು ten tourism place cable car ಮಾಡುವ ಮೂಲಕ ಟೂರಿಸಂ ಅಟ್ರಾಕ್ಷನ್ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ಅದರಲ್ಲಿ ಯಾವ್ಯಾವ ಊರಂತ ಬಂದಿಲ್ಲ. ಹುಬ್ಳಿ ಧಾರವಾಡಕ್ಕೂ ಒಂದು ಟೂರಿಸಂ ಕೇಂದ್ರ ಮಾಡಲಿಕ್ಕೆ ಅವರ ಆಸಕ್ತಿ ವಹಿಸ್ತಾರೆ ಅಂತ ಹೇಳಿ ತಮ್ಮ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ಜವಳಿ ಪಾರ್ಕ್, ಮೂರು ಜವಳಿ ಪಾರ್ಕ್ನಲ್ಲಿ ಒಂದು ಜವಳಿ ಪಾರ್ಕ್ ಹುಬ್ಳಿಯಲ್ಲಿ ಕೊಡುವಂತ ನಿರ್ಣಯ ಮಾಡಿದ್ದಾರೆ. ಅದರ ಜೊತೆಗೆ food park, food processing unit park ಮಾಡಲಿಕ್ಕೆ ಅದು ಆ, ಕಿತ್ತೂರು ಕರ್ನಾಟಕಕ್ಕೆ ಒಂದು ಕೊಟ್ಟಿದ್ದಾರೆ. ಅದರ ಜೊತೆಗೆ ರಾಯಚೂರಿನಲ್ಲಿ ಡ್ರೈ ಚಿಲ್ಲಿ ಪಾರ್ಕ್ ಮಾಡಲಿಕ್ಕೆ ರಾಯಚೂರಿನಲ್ಲಿ ಅನೌನ್ಸ್ ಮಾಡಿದ್ದಾರೆ. ಇವೆಲ್ಲ ಸ್ವಾಗತ ಯೋಗ್ಯ ಕ್ರಮ. ಕ್ಯಾನ್ಸರ್ ಆಗಲಿ ಅಥವಾ ಅಂಗನವಾಡಿ ಕಾರ್ಯಕರ್ತರ ಜೀವನ ಮೇಲೆ ಎತ್ತಲಿಕ್ಕೆ ಅವರ ಇಪ್ಪತ್ತು ಸಾವಿರ ಅಂಗನವಾಡಿ ಕಾರ್ಯಕರ್ತರಿಗೆ ಟ್ರೈನಿಂಗ್ ಕೊಡುವ ಮೂಲಕ ಅಪ್ಗ್ರೇಡ್ ಮಾಡುವ ಉದ್ದೇಶದಿಂದ ಸ್ಮಾರ್ಟ್ ಫೋನ್ ಕೊಡುವ ಮೂಲಕ ಮಕ್ಕಳಿಗೆ ಸ್ಮಾರ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇದೆಲ್ಲ ಸ್ವಾಗತಯೋಗ್ಯವಾಗಿದೆ. ನನಗೆ ನಿರಾಶೆ ಆಗಿದ್ದು ಹುಬ್ಳಿ ಧಾರವಾಡ ಕಿತ್ತೂರು ಆ, ಬೆಲ್ಗಾಂ ರೈಲ್ ಮಾರ್ಗ ಏನಿತ್ತು, ಅದರ ಭೂಮಿ ಸ್ವಾಧೀನಪಡಿಸಲಿಕ್ಕೆ ಒಂದು ದೊಡ್ಡ ಕ್ರಮ ಕೈಗೊಳ್ತಾರೆ ಅಂತಿತ್ತು. ಇನ್ನು ಮಟ್ಟ ಈವರೆಗೆ ಬಜೆಟ್ನಲ್ಲಿ ಅದರ ಬಗ್ಗೆ ಯಾವುದೇ ಪ್ರಸ್ತಾವನೆ ಆಗಲಿಲ್ಲ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ ಒಂದು ವಿಶೇಷ ಪ್ಯಾಕೇಜ್ ಕೊಡ್ತಾರಂತಿತ್ತು. ಅದರ ಬಗ್ಗೆ ಈವರೆಗೆ ಯಾವುದೇ ಚಕಾರ ಶಬ್ದ ಇಲ್ಲ. ಒಟ್ಟಾರೆ ನೋಡಿದ್ರೆ ಈ ವಿಶೇಷವಾಗಿ ನಮ್ಮ ಕನ್ನಡಿಗರು ಹೋಗುವಂತಹ ವಾರಣಾಸಿ, ಶ್ರೀಶೈಲ್ ಮತ್ತು ತಿರುಪತಿಗೆ ಆ ದರ್ಶನಾರ್ಥಿಗೆ ಅನುಕೂಲ ಮಾಡಲಿಕ್ಕೆ ನೂರಾರು ಕೋಟಿ ಖರ್ಚು ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ. ಅದೊಂದು ಒಳ್ಳೆ ಕ್ರಮ. ಅದರ ಜೊತೆಗೆ ರೈತರಿಗೆ ಒಂದು ಕಿಸಾನ್ ಮಾಲ್ ಮಾಡುವಂತ ಒಂದು ಪರಿಕಲ್ಪನೆ ತಂದಿದ್ದಾರೆ. ಕ್ಯಾನ್ಸರ್ ರೋಗಿಗಳಿಗಾಗಿ ಸಹ ವಿಶೇಷ ಆಸಕ್ತಿ ವಹಿಸಿದ್ದಾರೆ. ಇದೆಲ್ಲ ನೋಡಿದರೆ ಒಟ್ಟಾರೆ ಒಂದು ಸರ್ವೇ ಜನ ಸುಖಿನೋ ಭವಂತು ಬಜೆಟ್ ಮಂಡಿಸಿದ್ದಕ್ಕೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ.
ಈ ಅಲ್ವಿ ಮತ್ತು ತುಪ್ಪರಿಹಳ್ಳ ಈ ಉನ್ನತೀಕರಣ, ಅಲ್ವಿನೂ ಉನ್ನತೀಕರಣ ಅದು ಈ ತುಪ್ಪರಿಹಳ್ಳ ಬೇರೆ ಬೇರೆ ಡೈವರ್ಷನ್ ಬಗ್ಗೆ ಯೂಸ್ ಮಾಡ್ಕೊಳಕ್ಕೆ ಅದಕ್ಕೆ ಏನು ಪ್ಲ್ಯಾನ್ ಮಾಡಿದ್ದಾರೆ ಬಜೆಟಲ್ಲಿ ಅನುದಾನ ಅದರ ಬಗ್ಗೆ?
ಆ, ಈ ನೀರಿನ ಸದ್ಬಳಕೆ ಮಾಡ್ಲಿಕ್ಕೆ ಏನು ಕ್ರಮ ಕೊಡಿದ್ರೆ ಅದರ ಡೀಟೇಲ್ಸ್ ಮಾಹಿತಿ ಬಂದಾಗ ಸಂಪೂರ್ಣ ರಿಯಾಕ್ಷನ್ ಮಾಡ್ಲಿಕ್ಕೆ ಆಗ್ತದೆ. ಆದ್ರೆ ಯಾವುದೇ ವಸ್ತು ನೀರಿನ ಸದ್ಬಳಕೆ ಮಾಡಿದ್ರೆ ಕ್ರಮ ಕೈಗೊಂಡ್ರೆ ಬಹಳ ಆಗ್ತದೆ. ಈಗ ಕಳಸಾ ಬಂಡೂರಿ ಬಗ್ಗೆ ಬಹಳಷ್ಟು ಆಸೆ ಇತ್ತು. ಆದ್ರೆ ಇನ್ನು ಗ್ರೀನ್ ಟ್ರಿಬ್ಯುನಲ್
ನೈನ್ ಒಂಬೈನೂರ ಎಪ್ಪತ್ತು ಕೋಟಿ ರೂಪಾಯಿ.
ಬಿಡುಗಡೆ ಮಾಡಿದ್ರೆ, ಗ್ರೀನ್ ಟ್ರಿಬ್ಯುನಲ್ ಕ್ಲಿಯರ್ ಮಾಡಿದ್ರೆ ಹೆಚ್ಚಿನ ಬಜೆಟ್ ಕೊಟ್ಟುವ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗ್ತಿತ್ತು. ಆ ಗ್ರೀನ್ ಟ್ರಿಬ್ಯುನಲ್ ವ್ಯಾಪ್ತಿ ಇದ್ರೂ ಸಹ ಒಂಬತ್ತು ನೂರ ಚಿಲ್ಲರೆ ಕೋಟಿ ಕೊಟ್ಟಿದ್ದಕ್ಕೆ ನಾನು ಸ್ವಾಗತ ಮಾಡ್ತಾ ಇದ್ದೇನೆ.